ನಮಸ್ಕಾರ, ನಾನು ಶರಾವತಿ ದ್ವಾರಕೀನಾಥ್ ಅಂತ ಬೆಂಗಳೂರಿನಿಂದ ಸ್ತ್ರೀ ಬಗ್ಗೆ ಒಂದು ಚಿಕ್ಕ ಕವನವನ್ನು ವಾಚನ ಮಾಡುತ್ತಿದ್ದೇನೆ. ದತ್ತಪದ ಸ್ತ್ರೀ, ಶೀರ್ಷಿಕೆ ಹೊನ್ನಿನ ಮಳೆ. ಸ್ತ್ರೀಯೆಂದರೆ ಒಂದು ಶಕ್ತಿ, ಸ್ತ್ರೀಯೆಂದರೆ ಒಂದು ರೀತಿಯ ಭಕ್ತಿ. ಸ್ತ್ರೀಯೆಂದರೆ ಒಂದು ಶಕ್ತಿ, ಸ್ತ್ರೀಯೆಂದರೆ ಒಂದು ರೀತಿಯ ಭಕ್ತಿ. ಸ್ತ್ರೀಯೆಂದರೆ ಮಮತೆ, ಸ್ತ್ರೀಯೆಂದರೆ ಪ್ರೀತಿ. ಸ್ತ್ರೀಯೆಂದರೆ ಮಮತೆ, ಸ್ತ್ರೀಯೆಂದರೆ ಪ್ರೀತಿ. ಕರಗುವಳು ಇನಿಯನ ಕರೆಗೆ, ಮರುಗುವಳು ಮಗುವಿನ ಅಳುವಿಗೆ. ಕರಗುವಳು ಇನಿಯನ ಕರೆಗೆ, ಮರುಗುವಳು ಮಗುವಿನ ಅಳುವಿಗೆ. ಸೊರಗುವಳು ಮನೆ ಮಂದಿಯ ಸಂಕಟಕ್ಕೆ, ಸೊರಗುವಳು ಮನೆ ಮಂದಿಯ ಸಂಕಟಕ್ಕೆ. ಶ್ರಮಿಸುವಳು ಸದಾ ದುಡಿತಕ್ಕೆ ಮಿಡಿತಕ್ಕೆ, ಶ್ರಮಿಸುವಳು ಸದಾ ದುಡಿತಕ್ಕೆ ಮಿಡಿತಕ್ಕೆ. ಅವಳೊಂದು ಮಮತೆಯ ಮಡಿಲು, ಅವಳೊಂದು ಪ್ರೀತಿಯ ಕಡಲು. ಅವಳೊಂದು ಮಮತೆಯ ಮಡಿಲು, ಅವಳೊಂದು ಪ್ರೀತಿಯ ಕಡಲು. ಅವಳೊಂದು ಹೃದಯವಂತಿಕೆಯ ಒಡಲು, ಯಾವತ್ತೂ ಬತ್ತದು ಅವಳ ನಗುವಿನ ಹೊನಲು. ಅವಳೊಂದು ಹೃದಯವಂತಿಕೆಯ ಒಡಲು, ಯಾವತ್ತೂ ಬತ್ತದು ಅವಳ ನಗುವಿನ ಹೊನಲು. ಮನೆಗೊಂದು ಕಳೆ ಮಹಿಳೆ, ಅವಳು ಭೂಮಿ ತೂಕದ ಇಳೆ. ಮನೆಗೊಂದು ಕಳೆ ಮಹಿಳೆ, ಅವಳು ಭೂಮಿ ತೂಕದ ಇಳೆ. ಹರಿಸದಿರಿ ಅವಳಲ್ಲಿ ಕಣ್ಣೀರ ಹೊಳೆ, ಹರಿಸದಿರಿ ಅವಳಲ್ಲಿ ಕಣ್ಣೀರ ಹೊಳೆ. ಜಗಕ್ಕೆಲ್ಲ ಅವಳೇ ಹೊನ್ನಿನ ಮಳೆ, ಜಗಕ್ಕೆಲ್ಲ ಅವಳೇ ಹೊನ್ನಿನ ಮಳೆ, ಜಗಕ್ಕೆಲ್ಲ ಅವಳೇ ಹೊನ್ನಿನ ಮಳೆ. ಕವಿನುಡಿ. ಮಹಿಳೆಯನ್ನು ಯಾವತ್ತೂ ಭೋಗದ ವಸ್ತುವಾಗಿ ನೋಡಬಾರದು. ಅವಳು ತಾಯಿಯಾಗಿ, ಸ್ನೇಹಿತೆಯಾಗಿ, ಸಹೋದರಿಯಾಗಿ, ಹೆಂಡತಿಯಾಗಿ ಸೇವೆ ಮಾಡುವ ಪ್ರಬಲ ಶಕ್ತಿದಾತಳು. ಅಂಥ ಸ್ತ್ರೀಯನ್ನು ಗೌರವದಿಂದ ಕಾಣಬೇಕು. ಮನೆಯನ್ನು ಬೆಳಗುತ್ತಾಳೆ, ಮನೆತನವನ್ನು ನಡೆಸುತ್ತಾಳೆ, ಮಕ್ಕಳನ್ನು ಹೊತ್ತು ಹೆತ್ತು ಸಲಹುತ್ತಾಳೆ, ಗುರುವಾಗಿ ಶ್ರಮಿಸುತ್ತಾಳೆ. ಅಂಥ ಸ್ತ್ರೀಯನ್ನು ಪೂಜನೀಯ ಭಾವನೆಯಿಂದ, ಭಕ್ತಿಯಿಂದ, ಪ್ರೀತಿಯಿಂದ, ಗೌರವದಿಂದ ಕಾಣಬೇಕೆಂಬುದೇ ಈ ಕವನದ ಕವಿನುಡಿ. ನಮಸ್ತೆ.